ಎಲ್ಲರಿಗೂ ನಮಸ್ಕಾರ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಇವತ್ತು ಒಂದು ಸಂತೋಷದ ವಿಚಾರ. ಇವತ್ತು ರಾಮಚಂದ್ರ ರಸ್ತೆ ಆ ಚಲುವನಾಯಕನಹಳ್ಳಿ ಗ್ರಾಮ ಪಕ್ಕದಲ್ಲಿ, ಗೇಟ್ ಪಕ್ಕದಲ್ಲಿ, ಮೈನ್ ರೋಡ್ಗೆ ಹೊಂದ್ಕೊಂಡಿರುವಂತಹ ನಮ್ಮ ಎ ಎ ಪೆಟ್ರೋಲ್ ಬಂಕ್ ಇವತ್ತು ಪ್ರಾರಂಭೋತ್ಸವಕ್ಕೆ ನಮ್ಮ ನಾವೆಲ್ಲರೂ ಕೂಡ ಆಗಮಿಸಿದೀವಿ. ಇವತ್ತು ಈ ಒಂದು ರಸ್ತೆಯಲ್ಲಿ ಪೆಟ್ರೋಲ್ ಬಂಕು ತುಂಬಾ ಅನಾನುಕೂಲ ಆಗಿತ್ತು. ಪೆಟ್ರೋಲ್ ಬಂಕ್ ಇಲ್ಲಿ ಪ್ರಾರಂಭ ಆಗಿರೋದು ಈ ಸುತ್ತಮುತ್ತಲಿನ ಎಲ್ಲಾ ಗ್ರಾಮಸ್ಥರಿಗೆ, ಮತ್ತೆ ಮತ್ತೆ ಈ ರೋಡ್ ಬಂದ್ಬಿಟ್ಟು ರಾಮಚಂದ್ರ ರಸ್ತೆ ಮತ್ತೆ ಮದನಪಲ್ಲಿ, ಶ್ರೀನಿವಾಸಪುರ ಈ ರಸ್ತೆಗೆ ಹೋಗುವಂತ ಇದು ರಸ್ತೆ ಇದು. ಈ ರಸ್ತೆಯಲ್ಲಿ ಪೆಟ್ರೋಲ್ ಬಂಕ್ ಪ್ರಾರಂಭ ಆಗಿರೋದು ತುಂಬಾ ಒಳ್ಳೆಯ ವಿಚಾರ. ಅದ್ರ ಜೊತೆಗೆ ಈ ಪೆಟ್ರೋಲ್ ಬಂಕ್ ನ ಮಾಲೀಕರು ಅಬ್ದುಲ್ ಅಬ್ದುಲ್ ರೆಹಮಾನು ಮತ್ತೆ ವಿನಾಯತ್ ಖಾನ್ ರವರು, ಮತ್ತೆ ಜೊತೆಗೆ ಇವತ್ತೆಲ್ಲ ನಾವೆಲ್ಲರೂ ಸ್ನೇಹಿತರು, ನಮ್ಮ ಮಹಬೂಬ್ ಅಣ್ಣ ಆಗಿರ್ಬೋದು, ಎಲ್ಲಿ ಮಹಬೂಬ್ ಅಣ್ಣ, ಮಹಬೂಬ್ ಅಣ್ಣರವರು, ಮತ್ತೆ ನಮ್ಮ ಚಲುವನಾಯಕನಹಳ್ಳಿ ಗ್ರಾಮಸ್ಥರು ನಾಗರಾಜಣ್ಣ, ದೇವರಾಜು, ವೆಂಕಟೇಶು, ಮತ್ತೆ ನಮ್ಮ ನಂಗ್ಲಿ ಘಟಕದ ಅಧ್ಯಕ್ಷ ಆಗಿರೋ ಫಹಾದ್ ರವರು, ಮತ್ತೆ ಇನಾಯತನವರು, ಎಲ್ಲಿ ನಮ್ಮ ಇನಾಯತನವರು, ಇವರೆಲ್ಲರೂ ಕೂಡ, ಅಕ್ಮಲ್ ಪಶಾಣ್ಣನವರು, ವಸೀಮ್ ಅಣ್ಣನವರು, ಆ ಇವರೆಲ್ಲರೂ ಕೂಡ ಇವತ್ತು ಈ ಈ ಪೆಟ್ರೋಲ್ ಬಂಕ್ನ ಪ್ರಾರಂಭೋತ್ಸವಕ್ಕೆ ಎಲ್ಲರೂ ಕೂಡ ಬಂದು ಈ ಒಂದು ಪೆಟ್ರೋಲ್ ಬಂಕ್ನ ಅಲ್ಲಿ ಒಂದು ಇಲ್ಲಿನ ವಾತಾವರಣ ಎಲ್ಲ ತುಂಬಾ ಚೆನ್ನಾಗಿದೆ. ಆದ್ರಿಂದ ಇಲ್ಲಿನ ಎಲ್ಲ ಎಲ್ಲರೂ ಕೂಡ ಏನ್ ಸುತ್ತಾಡ್ತೀರಿ ಅಲ್ಲಿ ಎಲ್ಲರೂ ಕೂಡ ಒಮ್ಮೆ ಈ ನಮ್ಮ ಪೆಟ್ರೋಲ್ ಬಂಕ್ಗೆ ಭೇಟಿ ಕೊಟ್ಟು ತಾವೆಲ್ಲರೂ ಕೂಡ, ಯಾಕಂದ್ರೆ ಪೆಟ್ರೋಲ್ ತುಂಬಾ ಆ ಒರಿಜಿನಲ್ ಆಗಿರುತ್ತೆ. ಕೆಲವೊಂದು ಪೆಟ್ರೋಲ್ ಬಂಕ್ಗಳಲ್ಲಿ ಸ್ವಲ್ಪ ಏನೋ ಮಿಕ್ಸ್ ಮಾಡ್ತಾರೆ ಅಂತ ಹೇಳ್ತಾರೆ, ಆದ್ರೆ ಈ ಪೆಟ್ರೋಲ್ ಬಂಕ್ ನೂತನವಾಗಿ ಪ್ರಾರಂಭ ಆಗಿರುವಂತಹ ತುಂಬಾ ಒಳ್ಳೆ ರೀತಿಯಲ್ಲಿ ಪೆಟ್ರೋಲ್ ಮಾ ಗಾಡಿ ಮಾಲೀಕರಿಗೆ ಆ ಕೊಡ್ತಿರೋದ್ರಿಂದ ತುಂಬಾ ಚೆನ್ನಾಗಿದೆ. ಎಲ್ಲರೂ ಕೂಡ ಒಮ್ಮೆ ಭೇಟಿ ಕೊಟ್ಟು ನಮ್ಮ ಪೆಟ್ರೋಲ್ ಬಂಕ್ಗೆ ಒಂದು ತಮ್ಮ ಆಶೀರ್ವಾದ ಇರಬೇಕು ಅಂತ ಈ ಸಂದರ್ಭ ಹೇಳ್ತಾ, ಯಾಕೆ ಅಂದ್ರೆ ಈ ಪ್ರೀತಿ, ವಿಶ್ವಾಸ, ನಂಬಿಕೆ ನಾವೆಲ್ಲರೂ ಕೂಡ ಉಳಿಸ್ಕೊಂಡು ಹೋಗ್ತಾ ಇದೀವಿ. ಈ ಪೆಟ್ರೋಲ್ ಬಂಕ್, ಒಂದು ಪೆಟ್ರೋಲ್ ಬಂಕ್ ನ ಪ್ರಾರಂಭ ಮಾಡ್ಬೇಕು ಅಂದ್ರೆ ತುಂಬಾ ಕಷ್ಟ ಇದೆ. ಯಾಕೆಂದ್ರೆ ನಮ್ಮ ಸ್ನೇಹಿತರು ಪೆಟ್ರೋಲ್ ಬಂಕ್ ಓಪನ್ ಮಾಡ್ತಿದ್ರೆ, ಪೆಟ್ರೋಲ್ ಬಂಕ್ ನ ಪ್ರಾರಂಭ ಮಾಡಿ ಪೆಟ್ರೋಲ್ ಬಂಕ್ ನ ಗ್ರಾಹಕರಿಗೆ ಪೆಟ್ರೋಲ್ ಹಾಕ್ಬೇಕು, ಚಾಲನೆ ಮಾಡ್ಬೇಕು ಅಂದ್ರೆ ತುಂಬಾ ಕಷ್ಟ ಇದೆ. ಅಷ್ಟು ಇಷ್ಟು ಇಲ್ಲ. ಎಷ್ಟು ಸುತ್ತಾಡ್ಬೇಕು ಅಂದ್ರೆ ಆರು ತಿಂಗಳು ಅದೇ ಕೆಲಸ ಸುತ್ತಾಡ್ಬೇಕು. ಆದ್ರಿಂದ ಕಷ್ಟಪಟ್ಟು ಪೆಟ್ರೋಲ್ ಬಂಕ್ ನ ರಾಮಚಂದ್ರ ರಸ್ತೆ ಚಲುವನಾಯಕನಹಳ್ಳಿ ಗೇಟ್ ಪಕ್ಕದಲ್ಲಿ ಓಪನ್ ಪ್ರಾರಂಭ ಮಾಡಿರೋದು ತುಂಬಾ ಒಳ್ಳೆಯ ವಿಚಾರ. ತುಂಬಾ ಕಷ್ಟ ಇತ್ತು ಈ ಪೆಟ್ರೋಲ್ ಬಂಕ್ ನ ರಾಮಚಂದ್ರ ರಸ್ತೆಯಲ್ಲಿ ಪೆಟ್ರೋಲ್ ಬಂಕ್ ಇರ್ಲಿಲ್ಲ, ಒಂದೇ ಒಂದು ಇದೆ. ಈ ಮುಳಬಾಗಿಲಿಂದ ಹತ್ತನ್ನೆರಡು ಕಿಲೋಮೀಟರ್ ಮುಂದೆ ಇದೆ. ಬಟ್ ಎಲ್ಲೆಲ್ಲ ಮಧ್ಯದಲ್ಲಿ ಪೆಟ್ರೋಲ್ ಆಗೋಗ್ಬಿಟ್ರೆ ತುಂಬಾ ಅವ್ಯವಸ್ಥೆ ಇತ್ತು. ಇದನ್ನ ಪೆಟ್ರೋಲ್ ಬಂಕ್ ಪ್ರಾರಂಭ ಪ್ರಾರಂಭ ಮಾಡಿರೋದು ಮತ್ತೆ ಈ ಮಾಲೀಕರಿಗೆ ಮತ್ತೆ ಅವ್ರ ಕುಟುಂಬಸ್ಥರಿಗೆ ಎಲ್ಲರಿಗೂ ಕೂಡ ಆ ಭಗವಂತ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಆರೋಗ್ಯವನ್ನು ಕೊಟ್ಟಿ ಕೊಡ್ಲಿ. ಮತ್ತೆ ನಮ್ಮ ಬಾಬಾ ಹೈದರ ಸಬ್ದಾರ್ ಗುರುಗಳ ಆಶೀರ್ವಾದ ಮತ್ತೆ ಕುಡುಬಳೆ ಗಣಪತಿ ಆಶೀರ್ವಾದ ಎಲ್ರಿಗೂ ಸದಾ ಇದ್ದು ಎಲ್ಲರೂ ಕೂಡ ಅವ್ರಿಗೆ ಆ, ಕುಟುಂಬಸ್ಥರಿಗೆ ಮತ್ತೆ ಅವ್ರ ತಂದೆ ತಾಯಿಂದರಿಗೆ ಎಲ್ಲರೂ ಕೂಡ ಆ ಭಗವಂತ ಒಳ್ಳೇದ್ ಮಾಡ್ಲಿ. ಮುಂದಿನ ದಿನದಲ್ಲಿ ಏನು ಒಂದು ಪೆಟ್ರೋಲ್ ಬಂಕ್ ನ ಪ್ರಾರಂಭ ಮಾಡಿದ್ದಾರೆ, ಮುಂದಿನ ದಿನದಲ್ಲಿ ಇನ್ನೂ ಹಲವಾರು ಪೆಟ್ರೋಲ್ ಬಂಕ್ ನ ಎಲ್ಲೆಲ್ಲಿ ಪೆಟ್ರೋಲ್ ಬಂಕ್ ಅವಶ್ಯಕತೆ ಇದೆ ಅಲ್ಲಲ್ಲಿ ಒಂದು ಜಾಗವನ್ನ ಪರ್ಚೇಸ್ ಮಾಡಿ ಪೆಟ್ರೋಲ್ ಬಂಕ್ ಅನ್ನ ಓಪನ್ ಮಾಡ್ಲಿ ಅಂತ ನಾನು ಮನಸ್ಫೂರ್ತಿಯಾಗಿ ಕೋರ್ತಾ, ಆ, ಈ ಸಂದರ್ಭದಲ್ಲಿ ಎರಡು ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ನಮ್ಮ ಮಹಬೂಬಣ್ಣ ಹೇಳಿದ್ರು ಎಲ್ಲ ಬರಬೇಕು ಅಂತ ಹೇಳ್ಬಿಟ್ಟು ಅದು ಇಂದು ಭೇಟಿ ಕೊಟ್ಟು, ಯಾಕಂದ್ರೆ ಒಂದು ನಾ ನಾಲ್ಕು ಜನಕ್ಕೆ ನಾವು ನಾಲ್ಕು ಮಾತುಗಳನ್ನ ಹಂಚ್ ಹಂಚ್ಕೋಬೇಕು. ಇವತ್ತಿರೋರು ನಾಳೆ ಇಲ್ಲ, ಇಲ್ಲ ನಾನು ಹಿಂದ್ ನಾನು ಮುಂದು, ಇಲ್ಲ ಅಂದ್ರೆ ಹಿಂದೆ, ಎಲ್ರೂ ಕೂಡ ಒಂದಲ್ಲ ಒಂದಿನ ಸತ್ತೋಗ್ಬೇಕಾಗಿರೋದು. ಆದ್ರಿಂದ ಯಾರಾದ್ರೂ ಒಳ್ಳೆ ಕೆಲಸಗಳು ಮಾಡಿದಾಗ ಅವ್ರಿಗೆ ಬೆನ್ನು ತಟ್ಟಿ ಮುಂದೆ ಕಳ್ಸೋದು ನಮ್ಮ ಜವಾಬ್ದಾರಿ. ಆದ್ರಿಂದ ಇವತ್ತು ನನಗೆ ಅವಕಾಶ ಮಾಡಿಕೊಟ್ಟು ಎರಡು ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಈ ಪೆಟ್ರೋಲ್ ಬಂಕ್ ನ ಎ ಎ ಪೆಟ್ರೋಲ್ ಬಂಕ್ ನ ಮಾಲೀಕರಿಗೆ ಮತ್ತೆ ಎಲ್ಲ ಇಲ್ಲಿ ಕೆಲಸ ಮಾಡ್ತಾರಂತ ಎಲ್ಲ ಆ, ಸಿಬ್ಬಂದಿ ವರ್ಗದವರಿಗೆ ಈ ಸಂದರ್ಭ ಹೇಳ್ತಾ ನಾನು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕನ್ನಡ, ಮತ್ತೆ ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ಎಲ್ಲ ಮುಳಬಾಗಲ್ ತಾಲೂಕಿನ ಜನತೆಗೆ ಹಾಗೂ ಮುಳಬಾಗಲಿಂದ ರಾಮಚಂದ್ರ ಅಲ್ಲಿ ಹೋಗುವ ಎಲ್ಲ ಹಳ್ಳಿಗಳಿಗೆ ಒಂದು ಖುಷಿಯಾದ ಸಂಗತಿ. ಯಾಕಂದ್ರೆ ಇವತ್ತು ಮುಳಬಾಗಲಿಂದ ರಾಮಚಂದ್ರ ಹೋಗ್ಬೇಕಾದ್ರೆ ಪೆಟ್ರೋಲ್ ಬಂಕ್ ಎಲ್ಲೂ ಇಲ್ಲ. ಇವತ್ತು ಒಂದು ನಮ್ಮ ಮುಳಬಾಗಲಿನಲ್ಲಿ ಇತಿಹಾಸ ಅತಿ ಹೆಚ್ಚು ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಯಾರನ್ನ ಕೆ ಕೆ ಎಸ್ ಟ್ರಾನ್ಸ್ಪೋರ್ಟ್ ಅವರು ಮಾತ್ರ. ಇತಿಹಾಸನೇ ಇದೆ. ಪುರಾಣ ಒಂದು ಇಪ್ಪತ್ತ್ ಮೂವತ್ತು ವರ್ಷದಿಂದನೂ ಅವರು ಟ್ರಾನ್ಸ್ಪೋರ್ಟ್ ಅನ್ನು ನಡ್ಸ್ಕೊಂಡು ಬರ್ತಾ ಇದಾರೆ. ಅವತ್ತು ಅವ್ರ ಕುಟುಂಬದವರು ಇವತ್ತು ಇಲ್ಲಿ ಎ ಪೆಟ್ರೋಲ್ ಪಾರ್ಕ್ ಅಂತ ಓಪನ್ ಮಾಡಿದ್ದಾರೆ. ಭಗವಂತ ಅವರಿಗೆ ಈ ತರ ಪೆಟ್ರೋಲ್ ಬಂಕ್ ಇನ್ನ ಮುಂದೆ ವರ್ಷ ಇನ್ನ ಒಂದ್ ನಾಲ್ಕೈದು ತೆಗಿಲಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಒಳ್ಳೆ ಸರ್ವಿಸ್ ಕೊಡ್ತಾರೆ. ಪ್ರತಿದಿನ ಇವ್ರು ಕೋಲಾರಿಂದ ಆಂಧ್ರ ಕಡೆಗೆ ತರಕಾರಿಯನ್ನು ಸಾಗಿಸ್ತಾರೆ. ಮೂವತ್ತಿಂದ ನಲವತ್ತು ಲಾರಿಗಳಿದೆ ಇವ್ರದ್ದು. ದೊಡ್ಡ ಕುಟುಂಬ. ಅವರು ಇಲ್ಲಿ ಬಂದು ಪೆಟ್ರೋಲ್ ಬಂಕ್ ಮಾಡಿದ್ದಾರೆ. ಎಲ್ಲ ಹಳ್ಳಿಯವ್ರಿಗೂ ಇವ್ರಿಗೂ ಸಹಕಾರ ನೀಡಬೇಕು ಮತ್ತು ಇವರು ಸಹ ಒಳ್ಳೆ ಕ್ವಾಲಿಟಿಯನ್ನು ಪೆಟ್ರೋಲ್ ಡೀಸೆಲ್ ಹಾಕ್ತಾರೆ. ಅವ್ರಿಗೆ ಭಗವಂತ ಆಯುಷ್ಯ ಆರೋಗ್ಯ ಕೊಳ್ಳಿ ಅಂತ ಸಂದರ್ಭದಲ್ಲಿ ಹೇಳುತ್ತೆ ಹೇಳುತ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.